ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ರಾಜ್ಯ ಸರ್ಕಾರ ಅಕ್ರಮವಾಗಿ ರೈತರ ಫಲವತ್ತಾದ ಜಮೀನು ಸ್ವಾಧೀನಪಡಿಸಿಕೊಳ್ಳುವುದನ್ನು ನಿಲ್ಲಿಸಬೇಕು. ಇಲ್ಲವಾದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಎಚ್ಚರಿಕೆ ನೀಡಿದ್ದಾರೆ. ನಗರದ ಖಾಸಗಿ ಹೋಟೆಲ್ವೊಂದರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗಾಂಧಿ ತತ್ವದ ಬಗ್ಗೆ ಮಾತನಾಡುವ ಕಾಂಗ್ರೆಸ್ಸಿಗರು ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ಗಾಂಧಿ ತತ್ವವನ್ನು ಗಾಳಿಗೆ ತೂರುವ ಕೆಲಸ ಮಾಡಿದ್ದಾರೆ. ಗ್ರಾಮಾಭಿವೃದ್ಧಿಗೆ ಒತ್ತು ನೀಡಬೇಕಾದವರು ಗ್ರಾಮೀಣ ಪ್ರದೇಶದ ಜನರನ್ನು ಒಕ್ಕಲೆಬ್ಬಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೀಗಾಗಿ ಈಗಾಗಲೇ ನಾವು ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಮತ್ತು ಹೋರಾಟಗಾರರ ಮುಖಾಂತರ ಅನೇಕ ವಿಚಾರಗಳನ್ನ ತಿಳಿಸಿದೀವಿ. ಆದ್ರೂ ಕೂಡ ಸರ್ಕಾರ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಿಲ್ಲ. ಯಾಕಂದ್ರೆ ಅವ್ರಿಗೆ ರೈತರ ಬಗ್ಗೆ ಇರ್ತಕ್ಕಂಥ ನಿಷ್ಕಾಳಜಿ ಇರೋದ್ರಿಂದ ನಾವೇ ಮುಖ್ಯಮಂತ್ರಿಗಳ ಮನೆಗೆ ಈ ತಿಂಗಳು ಅಂತ್ಯದ ವೇಳೆಗೆ ಎಲ್ಲ ರೈತ ಜನಗಳನ್ನ, ರೈತ ಮಹಿಳೆಯರನ್ನ, ರೈತ ಮಕ್ಕಳನ್ನ ಮತ್ತು ರೈತ ಸಲಕರಣೆಗಳನ್ನ ತಗೊಂಡು ಒಂದು ಪಾದಯಾತ್ರೆ ಮಾಡ್ತಾ ಇದೀವಿ. ಅದಕ್ಕಾಗಿ ನಾವು ಚುಕ್ಕಿ ನಂಜುಂಡಸ್ವಾಮಿ ಅವ್ರ ಜೊತೆನಲ್ಲಿ, ಅಹಿಂಸಾ ಚೇತನ್ ಅವ್ರ ಜೊತೆನಲ್ಲಿ ಮತ್ತು ನಮ್ಮ ಮೈಸೂರು ಭಾಗದ ಅನೇಕ ಸಾಹಿತಿಗಳ ಜೊತೆನಲ್ಲಿ, ಎಲ್ಲರ ಜೊತೆನಲ್ಲಿ ಮತ್ತೆ ರೂತ್ ಮನೋರಮ ಅವ್ರ ಜೊತೆನಲ್ಲಿ, BT Lalitha Nayak ಅವ್ರ ಜೊತೆನಲ್ಲಿ, ಬೇಕಾದಷ್ಟು ಜನ ಹೋರಾಟಗಾರರ ಜೊತೆನಲ್ಲಿ ಇದನ್ನ ಚರ್ಚೆ ಮಾಡಿದೀವಿ, ಇದನ್ನ ಮಾತಾಡಿದೀವಿ. ಇದು ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ನಾವು ರೂಪಿಸಿ ಕೈಗೆತ್ಕೊಂಡು ಸರ್ಕಾರ ಈ ಭೂ ಸ್ವಾಧೀನ ಪ್ರಕ್ರಿಯೆನ ಕೈ ಬಿಡೋವರೆಗೆ ನಾವು ಯಾವ ಮಟ್ಟದ ಹೋರಾಟ ಬೇಕಾದ್ರೂ ನಾವು ಮಾಡ್ತೀವಿ. ಜಿಲ್ಲೆಯನ್ನ ತೆಗೆದು ಈಗ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಇವರು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಈ ಬೆಂಗಳೂರು ದಕ್ಷಿಣ ಜಿಲ್ಲೆನಲ್ಲಿ ಸುಮಾರು 1 ಲಕ್ಷ ಎಕರೆ ಪ್ರದೇಶವನ್ನ ಅಕ್ವೈರ್ ಮಾಡ್ತಾ ಇದ್ದಾರೆ, ಭೂ ಸ್ವಾಧೀನ ಪಡಿಸ್ಕೊಳ್ತಾ ಇದ್ದಾರೆ. 1 ಲಕ್ಷ ಎಕರೆ ಭೂಮಿಯನ್ನ. ಅವ್ರೇನು 9600 ಎಕರೆಗೆ ಮಾತ್ರ ನಡೀತಾ ಇರ್ತಕ್ಕಂಥ ಫೈಟ್ ಅಲ್ಲ ಇದು. 1 ಲಕ್ಷ ಎಕರೆ ಪ್ರದೇಶದ ಭೂಮಿಯನ್ನ ಅಕ್ವೈರ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಿಡದಿ ಬೈರಮಂಗಲ ಭಾಗದಲ್ಲಿ 9600 ಎಕರೆ ಆಗ ಅಕ್ವೈರ್ ಮಾಡಿದ್ದಾರೆ ಮತ್ತು ಸಾತ್ನೂರು ಭಾಗದಲ್ಲಿ 12,000 ಎಕರೆ ಅಕ್ವೈರ್ ಮಾಡಿದ್ದಾರೆ ಇದಕ್ಕೆ. ಮತ್ತೆ ಸೋಲೂರು ಪ್ಲಾಂಟ್ ಅಲ್ಲಿ ಸುಮಾರು ಒಂದು 15,000 ಎಕರೆ ಅಷ್ಟು ಜಮೀನನ್ನು ಅಕ್ವೈರ್ ಮಾಡ್ತಾ ಇದ್ದಾರೆ. ನಂದಗುಡಿ ಭಾಗದಲ್ಲಿ ಸುಮಾರು ಒಂದು 18,000 ಎಕರೆ, 22,000 ಎಕರೆ ಪ್ರದೇಶದ ಜಮೀನನ್ನ ಅಕ್ವೈರ್ ಮಾಡ್ತಾ ಇದ್ದಾರೆ. ಇದಲ್ದೇನೆ ಈ ಉತ್ರಿ ಮತ್ತು ಕಗ್ಗಲಿಪುರ ಈ ಭಾಗದಲ್ಲಿ ಒಂದು 6,000 ಎಕರೆ ಜಮೀನನ್ನ ಅಕ್ವೈರ್ ಮಾಡಿದ್ದಾರೆ KDBಗೆ, ಅಲ್ಲ ಸರಿ, ಹೌಸಿಂಗ್ ಬೋರ್ಡ್ಗೆ ಅಂತ ಅಂದ್ಬಿಟ್ಟು. ಮತ್ತೆ ಅದ್ರ ಜೊತೆಗೆ ವಿಮಾನ ನಿಲ್ದಾಣಕ್ಕೆ ಅಂತೇಳಿ ಒಂದು 9,000 ಎಕರೆ ಜಮೀನನ್ನ ಅಕ್ವೈರ್ ಮಾಡ್ತಾರೆ. ಒಟ್ಟು 1 ಲಕ್ಷ ಎಕರೆ ಪ್ರದೇಶದ ಭೂಮಿಯನ್ನ ಕಾಂಗ್ರೆಸ್ ಸರ್ಕಾರ DK Shivakumar ಅವರ ನಾಯಕತ್ವದಲ್ಲಿ, ನೇತೃತ್ವದಲ್ಲಿ 1 ಲಕ್ಷ ಎಕರೆ ಪ್ರದೇಶದ ಭೂಮಿಯನ್ನ ಅಕ್ವೈರ್ ಮಾಡ್ತಾ ಇದ್ದಾರೆ, ರೈತರ ಭೂಮಿಯನ್ನ. ಇವೆಲ್ಲ ಅಕ್ವೈರ್ ಮಾಡ್ತಾ ಇರ್ತಕ್ಕಂಥ ಭೂಮಿಗಳೆಲ್ಲ ಯಾವುದು? ಅದೇನು ವೇಸ್ಟ್ ಲ್ಯಾಂಡ್, ಉಪಯೋಗ ಬರದೇ ಇರ್ತಕ್ಕಂಥ ಲ್ಯಾಂಡ್, ನಿರುಪಾದಿತ ಭೂಮಿನ ಅಂತ ನೋಡೋದಾದ್ರೆ ಇವ್ಯಾವುದು ನಿರುಪಾದಿತ ಭೂಮಿ ಆಗ್ಲಿ, ಬಂಜರು ಭೂಮಿ ಆಗ್ಲಿ, ಉಪಯೋಗಕ್ಕೆ ಬರದೇ ಇರ್ತಕ್ಕಂಥ ಭೂಮಿ ಆಗ್ಲಿ ಅಲ್ಲ.
ಇವೆಲ್ಲವೂ ಕೂಡ ರೈತರ ಕೃಷಿ ಮತ್ತು ಫಲವತ್ತಾದಂಥ ಭೂಮಿಯನ್ನ ಅಕ್ವೈರ್ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಈ ರೈತರ ಫಲವತ್ತಾದಂಥ ಕೃಷಿ ಭೂಮಿಯಲ್ಲಿ ಸುಮಾರು 1 ಲಕ್ಷ ಹೆಕ್ಟೇರ್ ಪ್ರದೇಶದ ಭೂಮಿಯಲ್ಲಿ ಎಷ್ಟು ಕೋಟಿ ಮರಗಿಡಗಳಿದಾವೆ. ಆ ಮರಗಿಡಗಳ ಮಾರಣ ಹೋಮ ನಡೆದ್ರೆ ಬೆಂಗಳೂರು ನಗರ ಪ್ರದೇಶಕ್ಕಿರ್ಬೋದು, ಸುತ್ತಮುತ್ತಲ ಪ್ರದೇಶಕ್ಕಿರ್ಬೋದು, ಆಕ್ಸಿಜನ್ಗೂ ಕೂಡ ಹಿಂದೆ ನಾಳೆ ನಮ್ಮ ಮಕ್ಕಳ ಕಾಲಕ್ಕೆ ಆಕ್ಸಿಜನ್ಗೆ ಒಂದು ಸಿಲಿಂಡರ್ ಕಟ್ಕೊಂಡು ಓಡಾಡಬೇಕಾದಂಥ ದುಸ್ಥಿತಿ ನಿರ್ಮಾಣ ಆಗಂತ ಪ್ರಮೇಯ ಇದೆ. ಅದರ ಜೊತೆಗೆ ಏನು ಇವತ್ತು ಆ 1 ಲಕ್ಷ ಎಕರೆ ಪ್ರದೇಶದೊಳಗಡೆ ಮನೆಗಳಿರ್ತಕ್ಕಂಥದ್ದು, ಊರುಗಳಿರ್ತಕ್ಕಂಥದ್ದು, ಕಂದಾಯ ಗ್ರಾಮಗಳು ಮತ್ತು ಆ ದಾಖಲೆ ಗ್ರಾಮಗಳು, ಅದರಲ್ಲಿ ಸಾಕಿರ್ತಕ್ಕಂಥ ಜಾನುವಾರುಗಳು, ಅವರ ಪರಿಸ್ಥಿತಿ ಏನಾಗುತ್ತೆ? ಮತ್ತೆ ಇಡೀ ಬೆಂಗಳೂರು ನಗರ ಪ್ರದೇಶಕ್ಕೆ ನಮ್ಮ ರಾಮನಗರ ಜಿಲ್ಲೆ ಮತ್ತು ಕನಕಪುರ ಭಾಗದಿಂದ, ಚನ್ನಪಟ್ಟಣ ಭಾಗದಿಂದ, ಬಿಡದಿ ಭಾಗದಿಂದ, ಮಾಗಡಿ ಭಾಗದಿಂದ, ಆನೇಕಲ್ ಭಾಗದಿಂದ ಮತ್ತು ಬೇರೆ ಬೇರೆ ಇಂತಹ ಭಾಗಗಳಿಂದನೇ ಎಲ್ಲ ರೀತಿಯ ಹೂವು, ಹಣ್ಣು, ತರಕಾರಿ, ಎಳ್ನೀರು, ತೆಂಗಿನಕಾಯಿ ಮತ್ತೆ ರೇಷ್ಮೆ ಇಂಥದ್ದೆಲ್ಲವೂ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥದ್ದು ಮತ್ತು ಅದನ್ನ ಸರಬರಾಜು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಅದರ ಜೊತೆಗೆ ಪೌಷ್ಟಿಕವಾದಂಥ ಮಿಲ್ಕ್ ಇದೆಯಲ್ಲ, ಹಾಲು ಇದೆಯಲ್ಲ, ಅದು ಕೂಡ ಕೋಟ್ಯಾಂತರ ಲಕ್ಷಾಂತರ ಲೀಟರ್ ಹಾಲು ಬೆಂಗಳೂರಿಗೆ ಸರಬರಾಜು ಆಗ್ತಾ ಇರ್ತಕ್ಕಂಥದ್ದು ಇದರಿಂದಲೇ. ಈ ಎಲ್ಲ ಉತ್ಪಾದನೆಗಳು ಸ್ಥಗಿತ ಆಗ್ಬಿಟ್ರೆ ಅವ ಅಕಸ್ಮಾತ್ ಈ ದನಕರುಗಳೆಲ್ಲ, ಎಮ್ಮೆಗಳನ್ನ, ದನಕರುಗಳನ್ನ ಏನ್ ಯಾರು ಕೊಡ್ಬೇಕಂತ ತೊಂಡು ಹೊಡಿಬೇಕಾ, ಇಲ್ಲ ಸಾಬ್ರಿಗೆ ಮಾರಾಟ ಮಾಡೋರ್ಗೆ ಕೊಟ್ಬಿಡ್ಬೇಕಾ, ಕುಯ್ಯೋರು ಕೊಡ್ಬೇಕಾ, ಏನ್ ಮಾಡ್ಬೇಕು ಅಂತಕ್ಕಂಥ ಒಂದು ಸಣ್ಣ ಕಾಮನ್ ಸೆನ್ಸು ಇಲ್ದೇನೆ ಇದನ್ನ ಅಕ್ವೈರ್ ಮಾಡ್ತಾ ಇರ್ತಕ್ಕಂಥದ್ದು ಇದು ಬಹಳ ದೊಡ್ಡ ದುರಂತಮಯವಾದಂತ ಇದು. ಇದರಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಸರ್ಕಾರ ಒಂದು ಸಣ್ಣ ಪ್ರಮಾಣದಲ್ಲೂ ಕೂಡ ಗ್ರಹಿಸ್ಕೊಳ್ತಾ ಇಲ್ಲ. ಅದು.
ಮೂಟೆಗಳು ರಾಶಿ ಇರ್ತಾ ಇತ್ತು. ಇವತ್ತು ನಾವು ಅನ್ನನ ಕೊಂಡ್ಕೋತಾ ಇದೀವಿ, ಅಕ್ಕಿನ ಕೊಂಡ್ಕೋತಾ ಇದೀವಿ, ಕಬ್ಬು ಬೆಳೀತಾ ಇದ್ವಿ. ಕಬ್ಬು ಬೆಳೆದಾಗ ನಮಗೆ ಬೆಲೆ ಸಿಗದೆ ಇವತ್ತು ನಾವು ಬೆಂಕಿಗಳನ್ನ ಇಟ್ಟಿದ್ದೀವಿ. ಇವತ್ತೇನೋ ಸ್ವಲ್ಪ ಉಸಿರಾಡ್ತಾ ಇದ್ದೀವಿ, ಇವತ್ತು ಹಾಲು ಹಾಕೊಳ್ತಾ ಇದ್ದೀವಿ, ಹಾಲಲ್ಲಿ 15 ದಿವಸಕ್ಕೆ ಪೇಮೆಂಟ್ ಬರ್ತಾ ಇದೆ. ಇವತ್ತು ಮಕ್ಳು ಬರೀ ಫೀಸ್ ಕಟ್ಟಬೇಕು, ಇವತ್ತು ಹೆಣ್ಮಕ್ಳುಗಳು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಸ್ಯಾಲ್ರಿ ಬರೋದಿಲ್ಲ. ತಿಂಗ್ಳಿಗೊಂದ್ಸತಿ ರೇಷ್ಮೆ ಬೆಳೆಯಿಂದ ಸ್ಯಾಲ್ರಿ ಥರ ಇವತ್ತು ತಗೊಂಡು ಇವತ್ತು ರೇಷ್ಮೆ ಬೆಳ್ಕೊಂಡು ಇವತ್ತು ಏನೋ ಸಣ್ಣ ಪುಟ್ಟ ಬೆಲೆಯಿಂದ ಇವತ್ತು ನಾವು ಸ್ವಲ್ಪ ಉತ್ತಮವಾದ ಜೀವನನ ನಾವು ಮಾಡ್ತಾ ಇದ್ದೀವಿ. ತೆಂಗಿದೆ, ತೆಂಗಿನಲ್ಲಿ ನಮಗೇನೋ ಒಂದು ಸಾಲ ಸೋಲ ಏನೋ ಇರ್ತದೆ, ಮಕ್ಳಿಗೆ ಎಜುಕೇಷನ್ಗೋ ಇನ್ನೊಂದಕ್ಕೋ ಬೇಕು ಅಂದರೆ ಯಾರಿಗೋ ಎಳ್ನೀರ್ಗೋ ಯಾರಿಗೋ ಭೋಗ್ಯಕ್ಕೆ ಹಾಕ್ಬಿಟ್ಟು ಇವತ್ತು ನಾವು ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಭೂಮಿ ಇಲ್ಲದೆ ಇರೋರು ಬೇರೆದನ್ನ ಭೋಗ್ಯಕ್ಕೆ ಹಾಕೊಂಡು ಇವತ್ತು ಪಾಲ್ಗಳು ಮಾಡ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಟ್ರ್ಯಾಕ್ಟರ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ನಾವೆಲ್ಲ ಏನಾಗಬೇಕು? ಇವತ್ತು ಹಾಲು ಉತ್ಪಾದನೆ 6 ಲಕ್ಷ ಲೀಟರ್ ಹಾಲು ನಿಮಗೆ ಒಂದು ತಿಂಗಳಿಗೆ ಬರ್ತಾ ಇರ್ತದ. ಹಾಲಿನ ಉತ್ಪಾದನೆ, ರೇಷ್ಮೆ ಉತ್ಪಾದನೆ, ತೆಂಗು ಎಳ್ನೀರಿನ ಉತ್ಪಾದನೆ. ಇವತ್ತು ಕೋವಿಡ್ ಟೈಮಲ್ಲಿ ಬೆಂಗಳೂರಿಗೆ ಎಲ್ಲರೂ ಪಡೆದಾಡಿದ್ದು ನಾವು ಊಟಕ್ಕೆ. ಊಟ ಎಲ್ಲಿಂದ ಬಂತು ನಿಮ್ಗೆ? ಯಾವುದೋ ಗುಲ್ಬರ್ಗ, ರಾಯಚೂರಿಂದ ಬೆಂಗಳೂರಿನ ಅಕ್ಕಪಕ್ಕದ ತಾಲೂಕುಗಳಲ್ಲಿ ಸುತ್ತಮುತ್ತ ಬೆಳೀತಾ ಇದ್ದಂಥ ಆಹಾರ ತಾನೇ ಅವತ್ತು ನಮಗೆ ಸರಬರಾಜಾಗಿದ್ದು. ನಾಳೆ ಇಂಥ ಪರಿಸ್ಥಿತಿ ಮತ್ತೆ ಬರೋದಿಲ್ವಾ ನಮಗೆ?
ಖಂಡಿತ ಬರುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇವಾಗ ಈ JMC ಮಾಡಕ್ ಹೊರಟಿದ್ದಾರೆ. JMC ಮಾಡಬೇಕಾದ್ರೆ ಮೊದಲನೇದು ಈಗ ನಮಗೆ ಇನ್ನು ಪ್ರಿಲಿಮಿನರಿ ನೋಟಿಸ್ ಆಗಿರೋದ್ರಿಂದ ನೋಟಿಫಿಕೇಶನ್ 6(1) ಇನ್ನೂ ಆಗಿಲ್ಲ. ಯಾವ ಆಧಾರ ಇಟ್ಕೊಂಡು ನೀವು ಇವತ್ತು ಪೊಲೀಸ್ನ ಪ್ರೊಟೆಕ್ಷನ್ ಇಟ್ಕೊಂಡು ನೀವು 80% ಜನ ಒಪ್ಕೊಂಡಿದ್ದಾರೆ ಅಂತ? 80% ಜನ ಒಪ್ಕೊಂಡಿದ್ರೆ ನೀವು ಯಾಕೆ ಪೊಲೀಸ್ನ ಕಳಿಸ್ಬೇಕಾಯ್ತು? ಹಂಗಾದ್ರೆ ನಾನು ಒಪ್ಕೊಂಡಿದ್ರೆ ನಾನೇ ಧಾರಾಳವಾಗಿ ನಿಮಗೆ JMC ಮಾಡಕ್ ಬಿಡ್ತಾ ಇದ್ದೆ. ಇದು ಅಧಿಕಾರದ ದುರುಪಯೋಗ ಅಲ್ವಾ? ಇದನ್ನ ನಾವು ಮಾಡ್ಬೇಕಾಯ್ತು. ಮುಂದಿನ ಪರಿಣಾಮಗಳು ಬಹಳ ಇದೆ. ಕಾನೂನು ಹೇಳುದು ವೃಷಭಾವತಿ ಇವತ್ತು ನಾವು ಒಳ್ಳೆ ಇವತ್ತು ಇದೇನು ಡ್ಯಾಮ್ ಏನಾಗಿತ್ತು, ಈ ಡ್ಯಾಮ್ ಮಾಡಿದ್ದು ಉದ್ದೇಶ ಏನಪ್ಪಾ ಅಂದ್ರೆ ಜನಗಳಿಗೆ ನೀರಾವರಿಯಿಂದ ಒಂದು ಜೀವನ ಮಾಡಲಿಕ್ಕೆ ಆಹಾರ ಭಾವದಿಂದ ಬರುತ್ತೆ. ಇವತ್ತು ನೀರಾವರಿ ಇಲಾಖೆಯಿಂದ ಅವ್ರೇನಾದ್ರೂ ಪರ್ಮಿಷನ್ ತಗೊಂಡಿದ್ದಾರಾ? 2013 ಇವತ್ತು ಕೇಂದ್ರ ಸರ್ಕಾರದ ಅದು ನೀತಿಯಿಂದ ಏನ್ ಹೇಳ್ತಾ ಇದೆ ಇವತ್ತು? ಅದರಲ್ಲಿ ನಿಮ್ಗೇನಾಗುತ್ತೆ, ಪರಿಹಾರದ ವಿಚಾರದಲ್ಲೇ ಇರ್ಬೋದು. ಅಕ್ವೈರ್ ಮಾಡ್ಬೇಕಾದ್ರೆ ಇವತ್ತು ನೀರಾವರಿ ಜಮೀನನ್ನ ನೀವು ಅಕ್ವೈರ್ ಮಾಡ್ಕೊಳ್ಳೋಂಗಿಲ್ಲ. ನಮ್ದೆಲ್ಲಾನು ನೀರಾವರಿ ಜಮೀನು ಎಲ್ಲಾನು ಇವತ್ತು ನೀವು ನೋಡ್ತಾ ಹೋದ್ರೆ ನಮ್ದು ಅರೆಮಲೆ ನಾಡಿದ್ದಂಗಿದೆ. ಬಂದು ಎಲ್ಲೋ ಹೊರಗಡೆಯಿಂದ ಬರ್ತಾರೆ, ನಮ್ಮ ಮಲ್ನಾಡಿಗಿನ ಕಡಿಮೆ ಇಲ್ಲ ರೀ ಅಂತ ಹೇಳ್ತಾರೆ. ಇವತ್ತು ಅಷ್ಟು ಚೆನ್ನಾಗಿರುವಂತ ಭೂಮಿನ ಇವತ್ತು ನಾವು ಇವತ್ತು ಕಳ್ಕೊತಾ ಇದೀವಿ. ಎರಡನೇದೇನಪ್ಪ ಅಂದ್ರೆ 80% ಜನ ಒಪ್ಕೋಬೇಕು. ಎಲ್ಲಿ 80% ಜನ ಒಪ್ಕೊಂಡಿದೀವಿ? ಪ್ರೂವ್ ಮಾಡಿ. ನೀವು 80% ಜನ ಒಪ್ಕೊಂಡಿರೋದಕ್ಕೆ ನೀವು ಪ್ರೂವ್ ಮಾಡಿ. ನಮ್ಮ ಭೂಮಿ ಅಲ್ವಾ ಇದು? ನಾವು ಕಾಸು ಕೊಟ್ಟು ತಗೊಂಡಿಲ್ವಾ? ನಮ್ಮ ಅಪ್ಪ ಅಮ್ಮದಿರು ಕಾಸು ಕೊಟ್ಟು ತಗೊಂಡಿಲ್ವಾ? ನಾವು ಉಳುಮೆ ಮಾಡ್ಕೊಂಡು ನಮ್ದನ್ನ ನೀವು ಅಕ್ವೈರ್ ಮಾಡ್ಕೋಬೇಕಾದ್ರೆ ನಿಮ್ಗೆ ಏನ್ ಅಧಿಕಾರ ಇದೆ?
ಹೆಸರು ಹೇಳಿ ಸರ್ ನಿಮ್ಮದು.
ಒಂದು ವಿಚಾರ, ಈಗ ಭೂಮಿ ಯಾರು ಕಳ್ಕೊಳ್ತಾ ಇದ್ದಾರೆ ಅನ್ನೋ ವಿಚಾರಕ್ಕೆ ಬಂದಾಗ, ಹಿಂದಿನ ಕಾಲದಲ್ಲಿ ಎಲ್ಲಾರು ಕೆಲವರು ಮಾತ್ರ 10 ಎಕರೆ, 100 ಎಕರೆ, 200 ಎಕರೆ, 500 ಎಕರೆ ಜಾಗೀರ್ದಾರರು ಅಂತ ಇದ್ರು. ಆವಾಗ ಭೂಮಿಗಳು ಉಳುಮೆ ಮಾಡ್ತಾ ಇದ್ದಾಗ, ಇಂದಿರಾ ಗಾಂಧಿ ಸರ್ಕಾರ ಇದ್ದಾಗ ಏನಾಗ್ತಾ ಇದ್ರು ಅಂದ್ರೆ, ಯಾರು ವ್ಯವಸಾಯ ಮಾಡ್ತಾ ಇದ್ರು ಅಂದ್ರೆ ಭೂಮಿಗಳನ್ನ ಕೊಟ್ಬಿಡ್ತಾ ಇದ್ರು. ಯಾರಿಗೆ? ನಿಮ್ಗೆ ನಮ್ಮ SC ST ಹಿಂದುಳಿದ ಜನಾಂಗದವರು ಅವ್ರು ಮಾಡ್ತಾ ಇದ್ದಾಗ ಉಳುವನಿಗೆ ಭೂಮಿ ಅಂತ ಏನ್ ಯಾವಾಗ ಪರ್ಪರೆ ಮಾಡಿದ್ರಂತೂ ಆವಾಗ ಆ ಒಂದು ಕೆಳಮಟ್ಟದ ಜನಗಳು ಇವತ್ತು ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಕಾನೂನಲ್ಲಿ ಇವತ್ತು ನಾವೇನ್ ಮಾಡಿದೀವಿ, ಆವತ್ತು ಭೂಮಿ ಎಲ್ರಿಗೂ ಪರ್ಪರೆ ಆಗಿದೆ. ಇವತ್ತು ಆ ಜನಗಳು ಇವತ್ತು ಭೂಮಿನ ಕಳ್ಕೊತಾ ಇದ್ದಾರೆ ಅಂದ್ರೆ ಏನರ್ಥ? ಇನ್ನೊಂದು ಮೊನ್ನೆ ಆಯ್ತು. ಇವಾಗ ಏನಪ್ಪಾ ಅಂದ್ರೆ, ಇವಾಗ ನಮ್ಮ SC ST ಜನಾಂಗದ ಭೂಮಿಗಳನ್ನ ಬೇರೆಯವ್ರಿಗೂ ಮಾರಾಟ ಮಾಡಿದ್ರೆ ಅದನ್ನ ನೀವು ನೆಕ್ಸ್ಟ್ ತದನಂತರದ ಯಾರು ನೀವು ಪೀಳಿಗೆ ಇದ್ದೀರಾ ಅವರು ವಶಪಡಿಸ್ಕೋಬಹುದು ಅಂತ. ಆ ಭೂಮಿನ ಸರ್ಕಾರ ನೀವೇ ಹೇಗೆ ವಶಪಡಿಸ್ಕೋತೀರಾ? ಹೌದಲ್ವಾ? ಬೇರೆಯವ್ರಿಗೆ ಒಂದು ನ್ಯಾಯ, ಸರ್ಕಾರಕ್ಕೆ ಒಂದು ನ್ಯಾಯನ? ಇವತ್ತು ನಾವು JMC ಬಂದವರಿಗೆ ನಾವೇನ್ ಮಾಡಿದ್ವಿ, ಮೊನ್ನೆ ದಿನ ಒಂದ್ 3-4 ದಿವಸದಿಂದ ಏನ್ ಮಾಡಿದ್ರು, JMC ಬಂದಾಗ ಅವರು ನಾವು ಪ್ರತಿಭಟನೆ ಮಾಡಿದ್ವಿ. ಏನ್ ಮಾಡ್ತಾ ಇದ್ರು ಅಂದ್ರೆ JMC ಅಂದ್ರೆ ಎಕ್ಸಾಂಪಲ್, ಇವಾಗ ನನಗೆ ಒಪ್ಪಿಗೆ ಇಲ್ಲ, ಒಪ್ಪಿಗೆ ಇಲ್ಲದೆ ಇರುವಂತವ್ರ ಜಾಗಕ್ಕೆ ಹೋಗ್ಬಿಟ್ಟು ಅವರೇ ಸರ್ವೆ ಮಾಡ್ಕೊಂಡು ಅವರೇ ಫೋರ್ಜರಿ ಸೈನ್ ಹಾಕೊಂಡು ಮಾಡುವಂತ ಒಂದು ಪರಿಸ್ಥಿತಿ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ಅದು ಪ್ರೂಫ್ಸ್ ಇದೆ. ಅದನ್ನು ಆ ವಿಚಾರವಾಗಿ ನಾವೇನ್ ಮಾಡಿದ್ವಿ, ರಸ್ತೆನಲ್ಲಿ JMC ಅವರ ಅಧಿಕಾರಿಗಳನ್ನ ನಾವು ಅಡ್ಡಗಟ್ಕೊಂಡ್ವಿ. ಪೊಲೀಸ್ನವರು ಏನೇ ಮನವೊಲಿಸಿದ್ರು ಕೂಡ ನಾವು ಒಪ್ಕೊಳ್ಳಿಲ್ಲ. ಹಾಗಾಗಿ ನಮ್ಮ ಭಾಗದ ಒಬ್ರು DYSP ಅವರು ಶ್ರೀನಿವಾಸ್ ಅವರಿದ್ದಾರೆ, ಅವರು ಮೊನ್ನೆ ದಿವಸ ನಮಗೆ ಸ್ಟೇಷನ್ಗೆ ಕರೆಸಿ ಒಂದು 10 ಜನ ಕರೆಸಿ ನಮ್ಮ ಹತ್ರ ಮುಟ್ಕೊಂಡು ಮಾತಾಡಿದ್ರು. ಏನ್ ನಿಮ್ಗೆ ಸಮಸ್ಯೆಗಳೇನಿದೆ, ಇದ್ರ ಬಗ್ಗೆ ನಾವು ಮುಂದಕ್ಕೆ ನಾವು DC ಅವ್ರ ಹತ್ರ ಮಾತಾಡ್ತೀವಿ, ನಿಮ್ಮ ಪ್ರತಿನಿಧಿಗಳ ಜೊತೆ ಮಾತಾಡ್ತೀವಿ ಅಂತ. ಎಂತ ಪರಿಸ್ಥಿತಿ ಬಂದ್ಬಿಡ್ತು ಇವತ್ತು. ಜನಪ್ರತಿನಿಧಿಗಳು ನಮ್ಗೆ ಇವತ್ತು ನಮ್ಗೆ ಇದ್ರದ್ದು ಅಭಿವೃದ್ಧಿ ಏನು ಮಾಡಬೇಕು ಅಂತಿದೆ ಅದರಿಂದ ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ನಮ್ಮ DC ಅವ್ರು ಇರ್ಬೋದು, ಗೊತ್ತಾಯ್ತಾ, ನಮ್ಮ ಇವರು DCM ಅವ್ರು ಇರ್ಬೋದು, ಅವರು ನಮ್ಮ ಮುಂದೆ ಮಾಡಬೇಕಾಗಿರುವಂಥ ಚರ್ಚೆನ ಒಬ್ಬರ ಪೊಲೀಸ್ನವ್ರು ನಮ್ಮ ಮುಂದೆ ಕುತ್ಕೊಂಡು ನಿಮ್ಮ ತೊಂದರೆ ಏನಾಗಿದೆ ಅಂತ ಅಂತ ಕೇಳೋ ಪರಿಸ್ಥಿತಿಗೆ ನಾವು ಬಂದ್ಬಿಟ್ವಿ. ಇವಾಗ ಅವರು ಕೂಡ ಒಂದು 2-3 ದಿವಸದಲ್ಲಿ DC ಅವ್ರ ಮುಂದೆ ನಾವು ಇವತ್ತು ನಮ್ಮ ಒಂದು 10-15 ಜನ, ಒಂದು ಏನು ಇವತ್ತು 26 ಹಳ್ಳಿ ಜನ ಇದ್ದಾರೆ, 26 ಹಳ್ಳಿ ಜನಗಳ ಜೊತೆಯಲ್ಲಿ ನಾವೊಂದು ಸಭೆ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ನಿಮ್ಮ ಲಿಸ್ಟ್ ಕೊಡಿ ಅಂತ ಹೇಳಿದರೆ ಇವತ್ತು ಲಿಸ್ಟ್ ಕೂಡ ಕೊಟ್ಟಿದ್ದೀವಿ. ಹಾಗೆ ನಾವು ಹೇಳಿದ್ದೀವಿ, ಆ ಒಂದು ಸಭೆ ಆಗೋವರೆಗೂ ನಾವು ಯಾವುದೇ ಕಾರಣ ಕೂಡ ನಾವು JMC ಮಾಡೋದಕ್ಕೂ ಬಿಡೋದಿಲ್ಲ ಅಂತ ತಡೆನೂ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು
ಡೆವಲಪ್ ಮಾಡ್ತೀನಿ ಅಂತಾರಲ್ಲ. ನಿಮಗೆ ರಾಜಕೀಯ ಜನ್ಮ ಕೊಟ್ಟ ಕ್ಷೇತ್ರ ಸಾತ್ನೂರು 1985ರಿಂದ ಹೋರಾಟ ಮಾಡ್ತಾವ್ರೆ ಪ್ರತ್ಯೇಕ ತಾಲೂಕ್ ಮಾಡಿ ಅಂತ. ಅಭಿವೃದ್ಧಿ ಅಭಿವೃದ್ಧಿ ಅಂತೀರಿ, ಅಲ್ಲಿ ಬಂದು ಅಭಿವೃದ್ಧಿ ಒಂದು ತಾಲೂಕ್ ಮಾಡೋಕ್ಕಾಯ್ತಲ್ಲ, ಏನ್ ಟೌನ್ಶಿಪ್ ಮಾಡ್ತೀರಿ? ಈ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷನೇ ನಾನೀಗ ಕಂಟಿನ್ಯೂ ಮಾಡ್ತಾ ಇರೋದು. 3 ತಲೆಮಾರಿಂದ ನಡೀತಾ ಇದೆ ಹೋರಾಟ. ಆದ್ರೆ ನೀವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊತಾ ಇಲ್ಲ ಸಾತ್ನೂರ್ ಬಗ್ಗೆ. ನಿಮಗೆ ರಾಜಕೀಯ ಕೊಟ್ಟ ಕ್ಷೇತ್ರನೇ ತಾಲೂಕ್ ಮಾಡದೇ ಇದ್ದವ್ರು ನೀವು ಯಾವ ಅಭಿವೃದ್ಧಿ ಮಾಡ್ತೀರಾ? ಯಾವ ಕೇಳಿದ್ರೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು ಅಂತೀರಾ. ಕುಮಾರಸ್ವಾಮಿ ಅವ್ರು ಕೈ ಬಿಟ್ಟಿದ್ರು ಐದ್ನೂರು ನಾನು ಮಾಡಲ್ಲ ಅಂತ. ನೀವು ಕೈ ಬಿಟ್ಬಿಟ್ಟು ಹೋಗ್ರಿ. ಮೊದಲು ಬಂದು ಕನಕಪುರ ತಾಲೂಕು ಸಾತ್ನೂರ್ನ ತಾಲೂಕ್ ಮಾಡಿ. ಇದು ನಿಮಗೆ ನೇರ ಚಾಲೆಂಜು. ನಾನು ಹೋರಾಟ ಸಮಿತಿ ಸದಸ್ಯ ಅಧ್ಯಕ್ಷನೂ ಆಗಿದ್ದೀನಿ. ನೀವು ಮೊದಲು ತಾಲೂಕ್ ಮಾಡಿ, ಆಮೇಲೆ ಟೌನ್ಶಿಪ್ ಮಾಡಿ.